ಹಲೋ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಾಗ Mahindra Arjun Ultra triple five D I second hand tractor ಅಷ್ಟ ಇದು ಕೂಡ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ, ಆಮೇಲೆ ಮಾಲಕರ ಮೊಬೈಲ್ ನಂಬರ ಅಷ್ಟ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Mahindra company tractor second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ. ನೀವು ಮಹೀಂದ್ರ ಕಂಪ್ನಿ ಟ್ಯಾಕ್ಟ್ರ ಗೆಳೆಯರೇ ಸೆಕೆಂಡ್ ಹ್ಯಾಂಡ್ ತೊಗೊಳಾರ್ದ್ರೆ ಟ್ಯಾಕ್ಟ್ರ್ ತೊಗೋಬೋದು. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕೂಡ ಚಾಲ್ತಿದಾವ. ಮತ್ತು ಗೆಳೆಯರ ಲೋನು ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ತೊಗೊಂಡ್ರೆ ಲೋನ್ ಮ್ಯಾಗ ಕೂಡ ತೊಗೋಬೋದು. ಅದೇ ರೀತಿ ನಿಮಗೂ ಟ್ಯಾಕ್ಟ್ರ, ಟೇಲರ, J C B, bike, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗಿಲ, ಸಿಂಗಲ್ ಫಲ್ಟಿ ನೇಗಿಲ, ಈ ರೀತಿ ಸೆಕೆಂಡ್ ಹ್ಯಾಂಡ ಇಂಪ್ಲಿಮೆಂಟ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಸಿಂಗಲ್ ಓನರ, ಗಾಡಿ ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. ಎಂಟು ಲಕ್ಷದ ಹತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.